ಸರ್ ನಮಸ್ತೆ, ನನ್ ಧ್ವನಿ ಕೇಳ್ತಿದ್ಯಾ?
ಹಾ, ಕೇಳ್ತಿದೆ ಮೇಡಮ್, ಕೇಳ್ತಿದೆ ಮೇಡಮ್. ಈಗಲೂ ಪೊಲೀಸರ ಗುದ್ದಾಟ ಇದೆ, ಅದರಿಂದ ಒಂದ್ ಸ್ವಲ್ಪ ವಾಯ್ಸ್ ಬೇಕಂತ ಹೇಳಿ ಮೇಡಮ್.
ಸರ್ ಸದ್ಯ ಎಲ್ಲಿದ್ದೀರಿ ಸರ್? ಎಷ್ಟೊತ್ತಿಗೆ ದೆಹಲಿ ಹೋಗ್ತಿದ್ದೀರಿ ಅಂತ?
ಈಗ ನಾವು ನಿನ್ನೆ ಬೆಳಗಿನ ಜಾವ 2 ಗಂಟೆ ಆದ್ಮೇಲೆ ಮಧ್ಯೆ ನಾವು ಬರ್ತಾ ಇರ್ಬೇಕಾದ್ರೆ ಏನು ಭೋಪಾಲ್, ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಏನು ರಾತ್ರೋರಾತ್ರಿ ಮಲಗಿದಂತ ರೈತರನ್ನ ಪೊಲೀಸರ ಗೂಂಡಾ ವರ್ತನೆ ರೀತಿಲಿ ಬಂದು ವರ್ತನೆ ಮಾಡಿ ನಮ್ಮನ್ನ ಬಂಧನ ಮಾಡಿ ಏನ್ ರೌಡಿಗಳ ರೀತಿ ಎಳ್ಕೊಂಡು ಎಳೆದಾಡಿ ಸುಮಾರು 30 ಜನ ಮಹಿಳೆಯರಿದ್ದಾರೆ, 40 ಜನ ಗಂಡಸರು ಇದ್ವಿ, ಒಟ್ಟು 70 ಜನ ಇದ್ವಿ ಆ ಟ್ರೈನಲ್ಲಿ. ಆ ಒಂದು ಟ್ರೈನಲ್ಲಿ ಬಂದು ಏಕಾಏಕಿ ದಾಳಿ ಮಾಡಿ ಎಳ್ಕೊಂಡು ಬಂದ್ರು. ಅಲ್ಲಿ ಇದ್ದಾಗ ನಮ್ಮ ರಾಜ್ಯಾಧ್ಯಕ್ಷರಾದಂತ ಕುರುಬೂರು ಶಾಂತಕುಮಾರ್ ಅವರ ಧರ್ಮಪತ್ನಿ ಅವರು ಕೂಡ ಇದ್ರು. ಅವರು ಕೂಡ ಎಳೆದಾಡಿ ಅವ್ರಿಗೆ ಮೊದಲೇ ಕಾಲ್ ಪೆಟ್ಟಾಗಿತ್ತು, ಅವರು ಕೂಡ ತಲೆ ಪೆಟ್ಟಾಗಿದೆ, ಅವರು ಕೂಡ ಇಂಜುರಿ ಆಗಿದೆ. ಮತ್ತೆ ಒಬ್ಬ ಮಹಿಳೆಯರು ಕಿವಿ ಓಲೆ ಕಿತ್ತಾಕಿದ್ದಾರೆ, ಒಬ್ರದ್ದು ಒಂದು ಫೋನ್ ಹಾಳಾಗಿದೆ. ಈ ರೀತಿ ಎಳೆದಾಡಿ ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಗುದ್ದಾಟ ಮಾಡಿ ಅಲ್ಲಿಂದ ರೈಲ್ವೆ ಸ್ಟೇಷನ್ ಇಂದ ರೈಲಿಂದ ಇಳಿಸ್ತಾರೆ. ಕೇವಲ ಒಂದು ಸ್ಟಾಪ್ ಅಲ್ಲಿ 5ರಿಂದ 10 ನಿಮಿಷ ಮಾತ್ರ ಸ್ಟಾಪ್ ಕೊಡ್ಬೇಕು. ಅಲ್ಲಿ ನಾವು ವಿಚಾರ ಮಾಡಿದ್ವಿ, ಆ ಸ್ಟಾಪ್ ನಲ್ಲಿ ಬರೀ ಕೇವಲ ಆ ಒಂದು ಗಾಡಿ ಕೇವಲ 5ರಿಂದ 6 ನಿಮಿಷ ಮಾತ್ರ ನಿಲ್ಬೇಕು. ಸುಮಾರು 45 ನಿಮಿಷಗಳ ಕಾಲ ಟ್ರೈನ್ ನ ನಿಲ್ಲಿಸಿ ನಮ್ಮನ್ನ ಒಂದೊಂದು ಬೋಗಿಲು ಹೋಗಿ ಹೋಗಿ ಹುಡುಕಿ ಹುಡುಕಿ ಎಳ್ಕೊಂಡ್ ಬರ್ತಾರೆ. ಅಂದ್ರೆ ನಾವೇನು ಗೂಂಡಾಗಳು ಅಂತ ತಿಳ್ಕೊಂಡಿದ್ರ ಅಥವಾ ಉಗ್ರಗಾಮಿಗಳು ಅಂತ ತಿಳ್ಕೊಂಡಿದ್ರ ಗೊತ್ತಿಲ್ಲ ಮಧ್ಯಪ್ರದೇಶ ಸರ್ಕಾರ. ಆದ್ರೆ ನಾವು ಹೋರಾಡಿದ್ವಿ ಹಿಂದೆ ಸರಿಯಲ್ಲ. ಆದ್ರೆ ಅಲ್ಲಿಂದ ಕರ್ಕೊಂಡ್ ಬಂದು ಒಂದ್ ಯಾವ್ದೋ ಒಂದು ಹೊರಗಡೆ ಸಿಟಿಯಿಂದ ಹೊರಗಡೆ ಅಂತ ಒಂದು ಮೂಲೆಯಲ್ಲಿ ಒಂದು ಚೌಟ್ರಿ ಇದೆ. ಆ ಚೌಟ್ರಿಯಲ್ಲಿ ಸರಿಯಾದ ರೀತಿ ಸೌಲಭ್ಯ ಇಲ್ಲ. ಆ ಚೌಟ್ರಿನಲ್ಲಿ ಹೋಗಿ ಕೂಡಾಕ್ತಾರೆ ನಮ್ಮನ್ನ. ಆ ಚೌಟ್ರಿ ಕೂಡ ಹಾಕಿರೋದಕ್ಕೆ ಮೂರು ಏನು ಬೆಳಿಗ್ಗೆಯಿಂದ 3 ಗಂಟೆ ಹೋಗಿ ಸೇರಿದ್ವಿ. ಸಂಜೆವರೆಗೂ ಕೂಡ ಯಾರ ಸಂಪರ್ಕನೂ ಇಲ್ಲ ನಮ್ಗೆ. ಸರಿಯಾದ ರೀತಿ ಊಟ ತಿಂಡಿ ವ್ಯವಸ್ಥೆ ಇಲ್ಲ, ಸ್ನಾನದ ವ್ಯವಸ್ಥೆ ಇಲ್ಲ. ಈ ರೀತಿ ಅವ್ಯವಸ್ಥೆನ ಮಾಡಿದ್ರು. ಅದನ್ನ ನಾವು ವಿರೋಧ ಮಾಡಿ ನಾವು ಜೊತೆಗೆ ವಿರೋಧ ಮಾಡಿ ನಾವು ಹೋಗಿ ಹೋಗ್ತೀವಿ, ಡೆಲ್ಲಿ ಚಲೋ ಮಾಡೇ ಮಾಡ್ತೀವಿ ಅಂತ ಹೇಳಿದ್ವಿ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಏನ ಚಂಡೀಗಢದಲ್ಲಿ ನಡೀತಾ ಇದ್ದಂತ ಸಭೆ, ಕೇಂದ್ರ ಸಚಿವರ ನೇತೃತ್ವದಲ್ಲಿ ನಡೀತಾ ಇತ್ತು ಸಭೆ. ಆ ಸಭೆಯಲ್ಲಿ ಏನ್ ತೀರ್ಮಾನ ಆಗುತ್ತೆ ಅದು ನೋಡಿ ನಾವು ತೀರ್ಮಾನ ತಗೋತೀವಿ ಅಂತ ಹೇಳಿದ್ವಿ. ರಾತ್ರಿ 11, 11:30ವರೆಗೂ ಸಭೆ ನಡೆದಿದೆ. ಆದ್ರೆ ಫಲಪ್ರದ ಆಗಿಲ್ಲ ಅಂತ ಗೊತ್ತಾಯ್ತು. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಹೇಳಿದ್ದಾರೆ, ಕೇಂದ್ರ ಸರ್ಕಾರ ಒಂದು ವಾರ 10 ದಿನ ಟೈಮ್ ಕೇಳ್ತಂತೆ. ಅದಕ್ಕೆ ನಮ್ಮ ರೈತ ಮುಖಂಡಗಳೆಲ್ಲ, ಇಡೀ ದೇಶದ ರೈತ ಮುಖಂಡರುಗಳೆಲ್ಲ ಒಪ್ಪಿಲ್ಲ. ಏನು ನಾವು ಡೆಲ್ಲಿ ಹೋರಾಟ ಇದೆ, ಅದು ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ರಾತ್ರೋರಾತ್ರಿ ಕೇಂದ್ರ ಸರ್ಕಾರ 144 ಸೆಕ್ಷನ್ ಮಾಡಿದೆ. ಈ ಒಂದು 144 ಸೆಕ್ಷನ್ ಮಾಡಿದ್ರು ಕೂಡ ರೈತರು ಬಿಡಲ್ಲ, ಯಾವುದೇ ಕಾರಣಕ್ಕೂ ನಾವು ಹೋರಾಟದಿಂದ ಹಿಂದೆ ಸರಿಯಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಒಂದ್ ಕಡೆ ದೆಹಲಿಯಲ್ಲಿ ಹೋಗಿರುವಂತಹ ರೈತರನ್ನ ಕೂಡ ಒಳಗಡೆ ಬಿಡ್ತಾ ಇಲ್ಲ, ಮತ್ತೊಂದ್ ಕಡೆ ನಿಮ್ಮನ್ನೀಗ ಆಲ್ರೆಡಿ ಮಧ್ಯಪ್ರದೇಶದಲ್ಲೇ ಭೋಪಾಲ್ನಲ್ಲೇ ತಡೆದಿಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ನೆಕ್ಸ್ಟ್ ಸ್ಟೆಪ್ ಏನು?
ಈಗ ತಡೆದಿದ್ರೆ ಅಂದ್ರೆ ಮೇಡಮ್, ಇಲ್ಲೂ ಕೂಡ ಇದಾಗ್ಬಿಟ್ರೆ ನಮ್ಮನ್ನ ಸರಿಯಾಗಿ ಯಾವ ರೀತಿ ಮಾಡ್ತಾರೆ ಅಂದ್ರೆ, ಬನ್ನಿ ಎಲ್ಲಾರು ನಿಮ್ಗೆ ಕರ್ನಾಟಕಕ್ಕೆ ವಾಪಸ್ ಕಳಿಸ್ತೀವಿ, ಟ್ರೈನ್ ಟಿಕೆಟ್ ನಾವೇ ಸ್ವಂತ ಬುಕ್ ಮಾಡಿ ಕಳಿಸ್ತೀವಿ ಅಂತ ಹೇಳ್ತಾ ಇದಾರೆ. ಅಂದ್ರೆ ರೈತರನ್ನ ಒಂದ್ ರೀತಿ ಬಿಚ್ಚಿಟ್ಟ ರೀತಿ, ಒಂಥರ ದಬ್ಬಾಳಿಕೆ ರೀತಿ ನಾವು ಯಾವುದೇ ಕಾರಣಕ್ಕೂ ಅಲ್ಲ, ನಾವು ಡೆಲ್ಲಿ ಚಲೋ ಮಾಡೇ ಮಾಡ್ತೀವಿ ಅಂತ ಹೇಳಿ ನಾವು ಅವ್ರಿಗೆ ಹೇಳಿ ಬೆಳಗಿನ ಜಾವ 6 ಗಂಟೆಗೆ ನಾವು ಹೊರಟ್ವಿ. ಏನು ಬೆಳಗಿನ ಜಾವ 6 ಗಂಟೆಗೆ ಮಹಿಳೆಯರು ಎಲ್ಲ ನಾವೆಲ್ಲ ಸ್ನಾನ ಮಾಡಕ್ಕೂ ಜಾಗ ಇಲ್ಲ ಅಂತ ಹೇಳಿ ಎದ್ದು ಆಚೆ ಬರ್ಬೇಕಾದ್ರೆ ಸುತ್ತುವರೆದು ಸುಮಾರು 2-3 ಬಸ್ ತಂದು ಸುತ್ತುವರೆದು ನಮ್ಮನ್ನೆಲ್ಲ ತುಂಬಿ ಕರ್ಕೊಬಂದು ಈಗ ಉಜ್ಜಯಿನಿ ಟ್ರೈನ್ ಹಚ್ಚಿ ಇಲ್ಲಿಂದ ಅಲ್ಲಿಂದಲೇ ಕೂಡ ಸುಮಾರು 10-15 ಜನ ಪೊಲೀಸರು ಎಸ್ಕಾರ್ಟ್ ರೀತಿ ಅಂದ್ರೆ ನಮ್ಮನ್ನ ಬಂದು ಒಂದು ಬೋಗಿ ಸಪರೇಟು ನಮ್ಗೆ ಒಂದು ಬೋಗಿ ಬುಕ್ ಮಾಡಿ ಆ ಬೋಗಿನಲ್ಲಿ ಬೇರೆ ಪ್ಯಾಸೆಂಜರ್ ಹತ್ತಬಾರ್ದು, ನಮ್ಮ ಸಂಪರ್ಕ ಯಾರು ಸಿಗ್ಬಾರ್ದು, ನಮ್ಮಿಂದ ನಾವು ಕೂಡ ಇಲ್ಲಿ ಕೆಳಗಡೆ ಇಳಿಬಾರ್ದು, ಟೀ ಇಲ್ಲ ನೀರಿಲ್ಲ, ಕರ್ಕೊಂಡು ಉಜ್ಜಯಿನಿ ಇಳಿಸಿದರೆ ಉಜ್ಜಯಿನಿಯಲ್ಲಿ ಬಂದು ಇಲ್ಲಿ ರೈಲ್ವೆ ಸ್ಟೇಷನ್ ನಿಲ್ದಾಣದ ಬಳಿ ಸುಮಾರು ಬೇರೆ ಬೇರೆ ಪಕ್ಷದ ಮುಖಂಡರುಗಳಿರ್ಬೋದು, ಮತ್ತೆ ಸಾರ್ವಜನಿಕರು ಇರ್ಬೋದು, ಮತ್ತೆ ಇಲ್ಲಿ ಭಾಗದ ನಮ್ಮ ಸಂಘಟನೆಯ ಮುಖಂಡರುಗಳಿರ್ಬೋದು, ಬಂದ್ರೆ ಅವರ ಸಂಪರ್ಕ ಸಿಗದಂತೆ ಈಗ ನಮ್ಮ ದಬ್ಬಾಳಿಕೆಯಿಂದ ಕರ್ಕೊಂಡು ಮತ್ತೆ ಬೇರೆ ಕಡೆ ಹೋಗ್ತಾ ಇದಾರೆ ಮೇಡಮ್. ನಾವು ಇನ್ನೂ ಕೂಡ ಸ್ನಾನ ಮಾಡಿಲ್ಲ, ಒಂದು ತಿಂಡಿನೂ ಇಲ್ಲ, ನೀರು ಇಲ್ಲ, ಎಂತ ಪರಿಸ್ಥಿತಿ ತುಂಬಿಸಿದೆ ನೋಡಿ. ಅಂದ್ರೆ ರೈತರನ್ನ ಯಾವ ರೀತಿ ಬೇಕೋ ಎಷ್ಟು ಬೇಕೋ ಅಷ್ಟು ಕೂಡ ದಮನ ಮಾಡೋ ಅಂತ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾ ಇದಾರೆ. ಆದ್ರೆ ರೈತರು ಯಾವುದೇ ಕಾರಣಕ್ಕೂ ಇದಕ್ಕೆ ಯಾವುದಕ್ಕೂ ಕೂಡ ನಾವು ಸೊಪ್ಪಾಕಲ್ಲ, ಹಿಂದೆ ಸರಿ ಅಂತ ಪ್ರಶ್ನೆ ಇಲ್ಲ. ನಮ್ಮ ಬೇಡಿಕೆ ಏನಿದೆ ಅದನ್ನ ಈಡೇರಿಸಬೇಕು, ಸ್ವಾಮಿನಾಥನ್ ವರದಿ ಜಾರಿ ಆಗ್ಲೇಬೇಕು, ಇಡೀ ದೇಶದ ರೈತರ ಸಾಲ ಮನ್ನಾ ಆಗಲೇಬೇಕು. ಯಾಕೆಂತಂದ್ರೆ ಕೇವಲ 60ರಿಂದ 70 ಜನ ಇರುವಂತ ಉದ್ಯಮಿಗಳಿಗೆ ನೀವು 12 ಲಕ್ಷ ಕೋಟಿನ ಸಾಲ ಮನ್ನಾ ಮಾಡ್ತೀರಿ. ನೀವೇ ಸಂಸತ್ ಭವನದಲ್ಲಿ ನೀವೇ ನಿಮ್ಮೇ ಸರ್ಕಾರ ಹೇಳಿದೆ, ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ, ನಾವು 12 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದೀವಿ ಅಂತ. ಆದ್ರೆ ಇಡೀ ದೇಶದ ರೈತರು 80% ಜನ ಇದ್ದಾರೆ ರೈತರು. ಆದ್ರೆ ಅವ್ರಿಗೆ ಕೇವಲ ಇರೋದು 6.5ರಿಂದ 7 ಲಕ್ಷ ಕೋಟಿ. 7 ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ಬಿಟ್ರೆ ದೇಶ ಹಾಳಾಗ್ಬಿಡ್ತಂತೆ. ಕೆಲವು ಸಂಸದರು ಮಾತಾಡ್ತಾರೆ, ಅವ್ರಿಗೆ ನಾಚಿಕೆ ಆಗ್ಬೇಕು. ನಮ್ಮ ರಾಜ್ಯದಲ್ಲಿ 26 ಜನ ಸಂಸದರನ್ನ ಆಯ್ಕೆ ಮಾಡಿ ಕಳಿಸಿದೀವಿ. ನಿನ್ನೆ ಬಂಧನ ಮಾಡಿದ್ರು ಕೂಡ ನಮ್ಮ ರಾಜ್ಯದಲ್ಲಿ ಬಂಧನ ಆಗಿದೆ. ನಿಮ್ಮ ಮೀಡಿಯಾಗಳಲ್ಲಿ ಇರ್ಬೋದು, ಪತ್ರಿಕೆಗಳಿರ್ಬೋದು, ಎಲ್ಲಾ ಕಡೆ ಸುದ್ದಿ ಹರಿದಾಡಿದ್ರು ಕೂಡ ಒಬ್ಬೇ ಒಬ್ಬ ಸಂಸದ ಸೌಜನ್ಯಕ್ಕಾದ್ರೂ ಕೂಡ ನಮ್ಗೆ ಫೋನ್ ಮಾಡಿ ದೂರವಾಣಿ ಮೂಲಕ ನಾವು ಮಾತಾಡಿ ಕೇಳ್ಬೋದಿತ್ತು ಏನಾಗಿದೆ ಅಂತ, ಅದನ್ನು ಕೂಡ ಮಾಡಿಲ್ಲ. ಅಂದ್ರೆ ಯಾವ ಮಟ್ಟಕ್ಕಿದೆ, ನಾವು ಯಾರನ್ನ ಆಯ್ಕೆ ಮಾಡಿ ಕಳಿಸಿದೀವಿ, ನಾವು ಆಯ್ಕೆ ಮಾಡಿ ಕಳಿಸಿರೋದೇ ಸರಿ ಇಲ್ವಾ ಅನ್ನೋ ಒಂದು ಮಟ್ಟಕ್ಕೆ ಇವರು ಈ ಒಂದು ಸರ್ಕಾರ ಇರ್ಬೋದು ಮತ್ತೆ ಜನಪ್ರತಿನಿಧಿಗಳಾದ್ರೂ ಇರ್ಬೋದು ನಡ್ಕೋತಾ ಇದ್ದಾರೆ.
ಓಕೆ ಓಕೆ, ಧನ್ಯವಾದಗಳು ಸರ್ ಇಷ್ಟೊತ್ತು ಬಿಟಿವಿ ಜೊತೆ ಮಾತನಾಡಿದಕ್ಕೆ.